ರಾಜ್ಯ ರಾಜಕೀಯ ವಲಯದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡಿರುವಂತಹ ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ರೋಚಕ ತಿರುವು ಸಿಕ್ಕಿದೆ. ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ರೋಚಕ ತಿರುವು ಸಿಕ್ಕಿದೆ. ತಡರಾತ್ರಿ ಎಸ್.ಐ.ಟಿ ಕಚೇರಿಗೆ Timarodi ದೂರು ಕೊಟ್ಟಿದ್ದಾರೆ. ನಾಲ್ಕು ಅಸಹಜ ಸಾವಿನ ತನಿಖೆಗೆ ಒತ್ತಾಯಿಸಿ Timarodi ದೂರು ಕೊಟ್ಟಿರೋದು. ಸೌಜನ್ಯ ಪರ ಹೋರಾಟಗಾರ Mahesh Shetty Timarodi ದೂರು ಕೊಟ್ಟಿರೋದು. 2006ರಿಂದ 2010ರಲ್ಲಿ ಧರ್ಮಸ್ಥಳದ ವಸತಿ ಗೃಹಗಳಲ್ಲಿ ನಡೆದ ಸಾವಿನ ಬಗ್ಗೆ ದೂರನ್ನ ದಾಖಲು ಮಾಡಿದ್ದಾರೆ Timarodi. ಧರ್ಮಸ್ಥಳ ಪ್ರಕರಣದಲ್ಲಿ ಒಂದಲ್ಲ ಎರಡಲ್ಲ, ಸಿನಿಮೀಯ ರೀತಿಯಲ್ಲಿ ಬೇರೆ ಬೇರೆಯದ್ದೇ ಆದಂತಹ ತಿರುವುಗಳನ್ನ ಪಡ್ಕೊಳ್ತಾ ಇದೆ. ಇನ್ನು Timarodi ಅವರ ಕೆಲವೊಂದಷ್ಟು ವಿಚಾರಗಳನ್ನ ಅಥವಾ ಕೆಲವೊಂದಷ್ಟು ಆಕ್ಟಿವಿಟೀಸ್ಗಳನ್ನ ನೋಡ್ತಾ ಇದ್ರೆ Chinnayya ನಿಗೆ ಆಶ್ರಯ ಕೊಟ್ಟಿದ್ದೆ Timarodi, Mahesh Shetty Timarodi. ಈಗ ನಾಲ್ಕು ಅಸಹಜ ಸಾವಿನ ತನಿಖೆಗೆ ಒತ್ತಾಯಿಸಿ ದೂರು ಕೊಟ್ಟಿದ್ದಾರೆ. ಅದು ಕೂಡ ತಡರಾತ್ರಿ ಬಂದಿರೋದು. ಏನೇನು ಬೆಳವಣಿಗೆ ಆಗ್ತಾ ಇದೆ? ಒಂದು ಕಡೆ ಕೆಲವೊಂದಷ್ಟು ಹೆಸರುಗಳು, ಅದರ ಮಧ್ಯದಲ್ಲಿ ಮತ್ತೆ Belthangady ಎಸ್.ಐ.ಟಿ ಕಚೇರಿಗೆ ನಿನ್ನೆ ತಡರಾತ್ರಿ Mahesh Shetty Timarodi ದೂರು ಕೊಟ್ಟಿರೋದು. ಆರ್.ಟಿ.ಐ ದಾಖಲೆಯ ಸಮೇತ ದೂರು ಕೊಟ್ಟಿದ್ದಾರೆ. ಅಂದ್ರೆ ಇನ್ ಡೀಟೇಲ್ ಆಗಿ ಕೊಟ್ಟಿರೋದು ವಿತ್ ಡಾಕ್ಯುಮೆಂಟ್. ಮೂರು ವಸತಿ ಗೃಹಗಳಲ್ಲಿ ನಡೆದ ನಾಲ್ಕು ಅಸಹಜ ಸಾವಿಗೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿಯಿಂದ ತರಾತುರಿಯಲ್ಲಿ ದಫನ ಆಗ್ತಾ ಇದೆ. ಸಂಶಯಾಸ್ಪದವಾಗಿ ಸಾವಾದ್ರೂ ಎಫ್.ಐ.ಆರ್ ದಾಖಲಿಸದೆ ದಫನ್ ಆಗ್ತಾ ಇದೆ ಅಂತ Mahesh Shetty Timarodi ಗಂಭೀರವಾಗಿ ಆರೋಪಿಸ್ತಾ ಇರೋದು. ಇನ್ನು Belthangady ಎಸ್.ಐ.ಟಿ ಕಚೇರಿಗೆ ಬರ್ತಾರೆ ತಡರಾತ್ರಿ ಏಕಾಏಕಿ. ಇನ್ನು ಆರ್.ಟಿ.ಐ ದಾಖಲೆಯ ಸಮೇತ ಅವರ ಹತ್ರ ಇರುವಂತಹ ಕೆಲವೊಂದಷ್ಟು ಡಾಕ್ಯುಮೆಂಟ್ಗಳನ್ನು ಇಟ್ಕೊಂಡು ದೂರು ನೀಡಿರೋದು. ಮೂರು ವಸತಿ ಗೃಹಗಳಲ್ಲಿ ಅಸಹಜವಾಗಿ ಸಾವಾಗಿದೆ, ಆದರೂ ಕೂಡ ಗ್ರಾಮ ಪಂಚಾಯಿತಿಯಿಂದ ತರಾತುರಿಯಲ್ಲಿ ದಫನ್ ಆಗೋಗಿದೆ. ಕೆಲವೊಂದಷ್ಟು ಪ್ರಾಸೆಸ್ ಇರುತ್ತೆ, ಅದು ಎಲ್ಲಿ ಸಿಕ್ಕಿರೋದು ಅಥವಾ ಯಾವ ಕಾರಣಕ್ಕೆ ಯಾವ ರೀತಿಯಲ್ಲಿ ಯಾರು ತೀರ್ಕೊಂಡಿದ್ದಾರೆ ಅಂತ ಇನ್ ಡೀಟೇಲ್ ಆಗಿ ಫಸ್ಟು ಬರ್ಕೊಳ್ಬೇಕಾಗತ್ತೆ. ಅದು ಯಾವುದು ಕೂಡ ಮಾಡಿಲ್ಲ, ತರಾತುರಿಯಲ್ಲಿ ದಫನ್ ಮಾಡಲಾಗಿದೆ, ಅಂತ್ಯಕ್ರಿಯೆಯನ್ನ ನಡೆಸಲಾಗಿದೆ. ಕೆಲವೊಂದಷ್ಟು ಅನುಮಾನಕ್ಕೂ ಕೂಡ ಕಾರಣವಾಗ್ತಾ ಇದ್ರು ಎಫ್.ಐ.ಆರ್ ದಾಖಲಾಗಿಲ್ಲ ಅಂತ Mahesh Shetty Timarodi ಗಂಭೀರವಾಗಿ ಆರೋಪಿಸಿರೋದು ಮತ್ತೊಂದು ತಿರುವನ್ನ ಪಡ್ಕೊಳ್ಬಹುದು ಈ ಕೇಸ್.